JDU ಪಕ್ಷ Bihar ವಿಧಾನಸಭಾ ಚುನಾವಣೆಗೆ ತನ್ನ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಈ ಪಟ್ಟಿಯಲ್ಲಿ 57 ಅಭ್ಯರ್ಥಿಗಳ ಹೆಸರುಗಳಿವೆ. ಇದರಲ್ಲಿ ಲೋಕ ಜನಶಕ್ತಿ ಪಾರ್ಟಿಯ ಚಿರಾಗ್ ಪಾಸ್ವಾನ್ ಅವರು ಹೇಳಿದಂತಹ 4 ಕ್ಷೇತ್ರಗಳಿಗೂ ಜೆಡಿಯು ತನ್ನ ಅಭ್ಯರ್ಥಿಗಳನ್ನ ಘೋಷಿಸಿದೆ. ಜೆಡಿಯು ಬಿಡುಗಡೆ ಮಾಡಿದಂತಹ 57 ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಸಚಿವ ವಿಜಯ್ ಕುಮಾರ್ ಚೌಧರಿ ಪ್ರಮುಖರಾಗಿದ್ದಾರೆ. ಅವರಿಗೆ ಸರೈ ರಂಜನ್ ಕ್ಷೇತ್ರದಿಂದ ಟಿಕೆಟ್ ನೀಡಲಾಗಿದೆ. ಇದು ಜೆಡಿಯು ಚುನಾವಣಾ ತಂತ್ರಗಾರಿಕೆಯಲ್ಲಿ ಅವರ ಪ್ರಮುಖ ಪಾತ್ರವನ್ನ ಪುನರುಚ್ಚರಿಸುತ್ತೆ. ಇನ್ನು ಇತರ ಪ್ರಮುಖ ಅಭ್ಯರ್ಥಿಗಳಂದ್ರೆ ನರೇಂದ್ರ ನಾರಾಯಣ್ ಯಾದವ್, ನಿರಂಜನ್ ಕುಮಾರ್ ಮೆಹ್ತಾ, ರಮೇಶ್ ಋಷಿ ದೇವ್, ಕವಿತಾ ಸಹಾ, ಗಂಧೇಶ್ವರ್ ಶಾ ಮತ್ತು ಕುಶೇಶ್ವರ್ ಸ್ಥಾನ್ ಕ್ಷೇತ್ರದಿಂದ ಅಮನ್ ಭೂಷಣ್ ಹಜಾರಿ ಅವರ ಟಿಕೆಟ್ ರದ್ದುಗೊಂಡಿದ್ದು, ಬದಲಿಗೆ ಅತಿರೇಕ ಕುಮಾರ್ಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಅದೇ ರೀತಿ ಬಾರ್ಬಿಘಾ ಕ್ಷೇತ್ರದಿಂದ ಸುದರ್ಶನ್ ಅವರ ಟಿಕೆಟ್ ಕೂಡ ಹಿಂಪಡೆಯಲಾಗಿದೆ. ಅವರ ಬದಲಿಗೆ ಯಾರಿಗೆ ಟಿಕೆಟ್ ನೀಡಲಾಗುತ್ತೆ ಅನ್ನೋದು ಇನ್ನೂ ಅಧಿಕೃತವಾಗಿ ಪ್ರಕಟವಾಗಿಲ್ಲ. ಚಿರಾಗ್ ಪಾಸ್ವಾನ್ ಅವರು ಹೇಳಿದಂತಹ ದಾನಾಪುರ, ಲಾಲ್ಗಂಜ್, ಹಿಸೂವಾ ಮತ್ತು ಅರ್ವಾಲ್ ಕ್ಷೇತ್ರಗಳನ್ನ ಬಿಜೆಪಿ ಬಿಟ್ಟುಕೊಟ್ಟಿಲ್ಲ. ಜೆಡಿಯು ಒಂದು ಹೆಜ್ಜೆ ಮುಂದೆ ಹೋಗಿ ಸೀಟ್ ಹಂಚಿಕೆ ಒಪ್ಪಂದವನ್ನ ಅಧಿಕೃತವಾಗಿ ಧಿಕ್ಕರಿಸಿದೆ. ಜೆಡಿಯು ಮೂಲಗಳ ಪ್ರಕಾರ ತಮ್ಮ ಮೂಲ ಮತದಾರರನ್ನ ರಕ್ಷಿಸೋಕೆ ಮತ್ತು ಸಂಘಟನಾತ್ಮಕ ಸಮಗ್ರತೆಯನ್ನ ಕಾಪಾಡಿಕೊಳ್ಳೋಕೆ ಈ ಕ್ರಮ ಅಗತ್ಯವಾಗಿದೆ ಅಂತ ಹೇಳಿವೆ. ಇನ್ನು ಜೆಡಿಯು ತನ್ನ ಪ್ರಬಲ ಕ್ಷೇತ್ರಗಳನ್ನ ಉಳಿಸಿಕೊಳ್ಳುವಂತಹ ಮೂಲಕ ಈಗ ಮೈತ್ರಿಕೂಟದಲ್ಲಿ ತನ್ನ ಸ್ಥಾನವನ್ನ ಗಟ್ಟಿಗೊಳಿಸೋಕೆ ಪ್ರಯತ್ನಿಸ್ತಾ ಇದೆ. ಈ ಚುನಾವಣೆಯಲ್ಲಿ ಯಾವ ಪಕ್ಷ ಮೇಲುಗೈ ಸಾಧಿಸುತ್ತೆ ಅನ್ನೋದನ್ನ ಈಗ ಕಾದ್ ನೋಡ್ಬೇಕಿದೆ. ಜೊತೆಗೆ ಈ ಬೆಳವಣಿಗೆಗಳು ಎನ್ಡಿಎ ಮೈತ್ರಿಕೂಟದಲ್ಲಿ ಬಿರುಕು ಮೂಡ್ತಾ ಇರುವುದನ್ನ ಸೂಚಿಸ್ತಾ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.